ನಗರದಲ್ಲಿನ ಪುರಾತನ ಪ್ರಸಿದ್ಧ ಕೋಟೆ ಶ್ರೀ ಕಾಶಿ ವಿಶ್ವನಾಥ ದೇವಾಲಯದಲ್ಲಿ ಅದ್ದೂರಿಯಾಗಿ ಮಹಾಶಿವರಾತ್ರಿಯ ಆಚರಣೆ ಜರುಗಿತು. ಶಿವನಿಗೆ ವಿಶೇಷವಾಗಿ ಶಾಲಿಯನ್ನ ಅಲಂಕಾರವನ್ನ ಭಕ್ತರು ದರ್ಶನ ಪಡೆದು ಕಣ್ತುಂಬಿಕೊಂಡರು. ಬೆಳಿಗ್ಗೆಯಿಂದ ನಗರ ಹಾಗೂ ಗ್ರಾಮೀಣ ಪ್ರದೇಶದ ಸಾವಿರಾರು ಭಕ್ತಾದಿಗಳು ಭಗವಂತನ ದರ್ಶನ ಪಡೆದು ನಮಸ್ಕರಿಸಿ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಮಾಡಿದರು. ಇಡೀ ರಾತ್ರಿ ಹರಿಕತೆ, ಸಂಗೀತ, ಭರತನಾಟ್ಯ ಹಾಗೂ ಹಲವು ನೃತ್ಯ ಮತ್ತು ಭಕ್ತಿಗೀತೆಗಳು ಜರುಗಿದವು.
ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ.
ಸೋಮವಾರ ಬೆಳಿಗ್ಗೆ ಸುಮಾರು ಏಳು ಗಂಟೆಗೆ ಶ್ರೀ ಕಾಶಿ ವಿಶ್ವನಾಥನಿಗೆ ಅಭಿಷೇಕದ ನಂತರ ಮಹಾಮಂಗಳಾರತಿ ಜೊತೆಗೆ ಮಹಾಪ್ರಸಾದದ ವಿನಿಯೋಗ ಬೆಳಿಗ್ಗೆಯಿಂದ ಸಂಜೆಯವರೆಗೂ ನಡೆದಿದ್ದು, ಸುಮಾರು ಇಪ್ಪತ್ತು ಸಾವಿರ ಭಕ್ತರಿಗೆ ಪ್ರಸಾದ ವಿನಿಯೋಗ ನಡೆಯಿತು. ಪ್ರಸಾದ ಸ್ವೀಕರಿಸಿದ ಭಕ್ತರು ಅಲ್ಲಿನ ವ್ಯವಸ್ಥೆ ಮತ್ತು ಪ್ರಸಾದದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮಹಾಶಿವರಾತ್ರಿ ಆಚರಣೆಯಲ್ಲಿ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ರಾಂಪುರ ರಾಜಣ್ಣ, ಉಪಾಧ್ಯಕ್ಷ ಹಾಗೂ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಡಿಎಂ ಮಂಜುನಾಥ್, ಕಾರ್ಯದರ್ಶಿ ಪುಟ್ಟಮಾದಯ್ಯ, ಖಜಾಂಚಿ ಪುಟ್ಟಸ್ವಾಮಿ, ಅರ್ಚಕರಾದ ಎಸ್ಜಿ ರಮೇಶ್, ಟ್ರಸ್ಟಿಗಳಾದ ಎಂ ಸುರೇಶ್, ಎಂ ಶ್ಯಾಮಸುಂದರ್, ಸುಜೇಂದ್ರ ಬಾಬು, ಕೃಷ್ಣಪ್ಪ, ತಮ್ಮಣ್ಣಗೌಡ, ಮಧು ಪಿ, ರವಿ ಎಚ್ಎನ್ ಹಾಗೂ ಮುಖಂಡರುಗಳು ಮತ್ತು ಭಕ್ತರು ಹಾಜರಿದ್ದು ದೇವರ ಕೃಪೆಗೆ ಪಾತ್ರರಾದರು.